ಇಲ್ಲ, ಸಾರ್ವಜನಿಕರು ಯಾರು ಇದ್ದಾರಾ? ಪಬ್ಲಿಕ್ಸ್ ಯಾರು ಇದ್ದಾರಾ?
ಅಧ್ಯಕ್ಷ ಅವ್ರು ಮಾತಾಡ್ತಾರೆ, ಬರ್ರಿ.
ಬರ್ರಪ್ಪ ಮುಂದೆ. ಅಧ್ಯಕ್ಷ, ನೀವೇ ಮಾತಾಡಿ.
ಇಲ್ಲಿಯವರ ನೀವು?
ಸರ್, ಅವ್ರು ಮಾಜಿ ಉಪಾಧ್ಯಕ್ಷ.
ಕೆಲಸ ಆಗ್ತಾ ಇದೆಯಾ ಚೆನ್ನಾಗಿ? ಹಾಂ, ಕೆಲಸ ನೋಡ್ಕೋಬೇಕು ನೀವು.
ಡ್ರೈನೇಜ್ ನೀರೆಲ್ಲ ಈ ಕಡೆ ಸುತ್ತ ಇಲ್ಲಿಗೆ ಬರ್ತದೆ ಸರ್.
ಅದಕ್ಕೆ ಹೇಳಿದ್ದೀನಿ ಈಗ, ಅದಕ್ಕೆ ಮೊದಲು STP ಮಾಡಬೇಕು, ಅದು ಸ್ಕ್ರೀನಿಂಗ್ ಮಾಡಬೇಕು. ವಾಟ್ರು ಅಲ್ಲಿ ನೀರು ಕ್ಲಿಯರ್ ಆಗಬೇಕು, ಕ್ಲೀನಾಗಿರೋ ವಾಟ್ರು ಮಾತ್ರ ಕೆರೆಗೆ ಬರಬೇಕು. ಅಲ್ಲಿ ಏನಾದರೂ ಕಟ್ಕೊಂಡ್ರೆ ಇಮಿಡಿಯೇಟಾಗಿ ಪ್ರತಿದಿನ ಅದನ್ನು ತೆಗೆದು ತೆಗೆದು ಡಂಪಿಂಗ್ ಯಾರ್ಡ್ಗೆ ಶಿಫ್ಟ್ ಮಾಡಬೇಕು.
ಮತ್ತೆ ಎಲ್ಲ ಲೈನ್ ಬೇರೆ ಮಾಡ್ಬೇಕು ಸರ್. ಈ ಡ್ರೈನೇಜ್ ಏನಿದೆಯಲ್ಲ, ಅದನ್ನ ಬೇರೆ ಮಾಡ್ಬೇಕು ಸರ್.
ಡ್ರೈನೇಜು ಅಂತಂದರೆ ಸಿಟಿ ಡ್ರೈನೇಜ್ ಮಾಡಬೇಕದು.
ಅಲ್ಲ ಸರ್, ಕಂಪ್ಲೀಟ್ ಈ ಸುತ್ತ ಏನು
ಸುಮಾರು ಈ ಕಡೆ ಭಾಗದಿಂದ ಎಲ್ಲ ಈ ಕೆರೆಗೆ ಬರುತ್ತೆ ವೇಸ್ಟ್.
ಎಲ್ಲ ವೇಸ್ಟ್ ಇದು.
ಅಲ್ಲ, ನಿಮ್ಗೆ ಸೋರ್ಸೇ ಇರಲ್ವಲ್ಲ ಇದ್ದದ್ದು ನೀರಿಗೆ. ಕೆರೆಗೆ ನೀರು ಎಲ್ಲಿಂದ ಬರುತ್ತೆ?
ನಾವು ಕೆರೆ ನೀರು ವಾಟರ್
ರೀ, ಮಳೆ ನೀರು. ಹಾಂ?
ಟಾಯ್ಲೆಟಿಂದೆಲ್ಲ.
ಗೊತ್ತಾಯ್ತು, ನಾನು ಹೇಳಿದ್ದು ಗೊತ್ತಾಯ್ತು. ಈಗ
ಇಲ್ಲೇ ಫಿಲ್ಟರ್ ಆಗಿ ನೆಕ್ಸ್ಟು ಮೇನ್ ಲೇಕಿಗೆ ಹೋಗುತ್ತೆ.
ಆ ಫಿಲ್ಟರ್ ಆಗಿದ್ದು ವೇಸ್ಟ್ ಏನು ಮಾಡ್ತೀರಿ?
ಸರ್, ಫಿಲ್ಟರ್ ಅಂತಂದರೆ ಇದಕ್ಕೆ ಮೇನ್ ಸೋರ್ಸು ನೀರೇ ಸರ್. ಡೊಮೆಸ್ಟಿಕ್ ವಾಟರ್ ಏನು ಬರ್ತದೆ ಅದೇ ಬರ್ತದೆ ಸರ್.
ಎಲ್ಲ ಕರೆಕ್ಟಪ್ಪ.
Yes sir.
Domestic water ಬರುತ್ತೆ.
ಹಾಂ ಸರ್.
ಅದರೊಳಗೆ ಕಸ ಕಡ್ಡಿ ಅದು ಇದು ಎಲ್ಲ ಬರುತ್ತೆ, ಫಿಲ್ಟರ್ ಆಗುತ್ತೆ.
ಸರ್,
ಕಡ್ಡಿ ಆ ಥರ ಏನಿಲ್ಲ ಸರ್, ನೀಟಾಗಿದೆ.
ಫಿಲ್ಟರ್ ಆಗುತ್ತೆ.
ನೀರು ನೀಟಾಗಿದೆ.
ಯಾವ ಕಾಲುವೆ ನಾನು ನೋಡಿದ್ದೀನಮ್ಮ, ಜನಗಳೆಲ್ಲ ಏನು ಬೇಕಾದ್ರೂ ಹಾಕ್ತಾರೆ ಒಳಗೆ, ಕಾಲುವೆ ಒಳಗೆ.
ಕಸ ಕಡ್ಡಿ ತುಂಬಿರೋದು ಆ ಥರ ಇಲ್ಲ.
ಸರ್, ಸಾಲಿಡ್ ವೇಸ್ಟನ್ನು ಕಾಲಾಂತರವಾಗಿ ನಾವು
ನೀವು ಅದನ್ನ ಇಮಿಡಿಯೇಟಾಗಿ ಲಿಫ್ಟ್ ಸ್ಕ್ರೀನ್ ಹಾಕ್ತೀರಾ, ಕಟ್ಕೊಳಕ್ಕೆ ಅಲ್ಲೇ.
ಸ್ಕ್ರೀನಿಂಗ್ ಚೇಂಬರ್.
ಕಡೆಗೆ ಮಾಡ್ಕೊಂಡು.
ಅಲ್ಲೇ ನಾನು ಎರಡು ಕೆರೆ ವಿಸಿಟ್ ಮಾಡಿದೆ ಧಾರವಾಡದಲ್ಲಿ ಹೋದಾಗ. ಅಲ್ಲಿ ಹಾಕಿದ್ದಾರೆ ಆ ಸ್ಕ್ರೀನ್ ಹಾಕಿ, ಇದನ್ನೆಲ್ಲ ಹಾಕಿ, ಗ್ರಿಲ್ಸ್ ಎಲ್ಲ ಮಾಡಿ ಎಲ್ಲ ಹಾಕಿದ್ದಾರೆ. ಅಲ್ಲಿ ನೀರು ಹೋಗೋಕ್ಕೆ ಜಾಗ ಇಲ್ಲ, ಅಷ್ಟು ತುಂಬಿಕೊಂಡಿದೆ.